ಕೋಮುವಾದದ ವಿವಿಧ ಆಯಾಮಗಳ ಕುರಿತು ಚಿಂತಕ ಡಾಕ್ಟರ್ ಕೆ ಪ್ರಕಾಶ್ ಮಾತನಾಡಿದರು. ಸೌಹಾರ್ದ ಕರ್ನಾಟಕ ಆಯೋಜಿಸಿದ್ದ ಸೌಹಾರ್ದತೆ ವೈವಿಧ್ಯತೆ ರಾಜ್ಯಮಟ್ಟದ ಚಿಂತನಾ ಶಿಬಿರದಲ್ಲಿ ಭಾಗವಹಿಸಿ ಮಾತನಾಡಿದರು.
ಹಿಂದೂ ಮತ ಅನ್ನುವಂಥದ್ದು ಏಕಶಿಲಾ ಮತವೇ ಅಂತೇನಾದ್ರು ಕೇಳಿದ್ರೆ ಅದೆಲ್ಲ ಅಲ್ಲ ಅನ್ನುವಂಥದ್ದು ನಮಗೆ ಇಲ್ಲಿರೋರ್ಗೆ ಗೊತ್ತಿದೆ. ಬೇಕಾದ್ರೆ ಚರ್ಚೆ ಬೇಕಾದ್ರೆ ಆಮೇಲೆ ಮಾಡ್ಬೋದು, ಹಂಗೇನಾದ್ರು ಪ್ರಶ್ನೆಗಳಿದ್ರೆ ನಾನು ಅದನ್ನೆಲ್ಲ ಬಿಟ್ಬಿಡ್ತೀನಿ. ನಮ್ಮ ಇತಿಹಾಸದಲ್ಲಿ ಏನೆಲ್ಲ ಇದಾವೆ ಅನ್ನುವಂಥದ್ದು ನೋಡಿದ್ರೆ ಪ್ರಧಾನವಾಗಿ ಕೋಮುವಾದದ ಬೆಳವಣಿಗೆಗೆ ಇವತ್ತು ಬಳಸ್ತಾ ಇರ್ತಕ್ಕಂಥ ಅಂಶಗಳು ಏನೆಲ್ಲ ಆರ್ಗ್ಯುಮೆಂಟ್ಸ್ ಇದಾವೆ ಅನ್ನೋದು ನಿಮಗೂ ಗೊತ್ತಿದೆ. ಅದ್ರಲ್ಲಿ ಮುಂದೆ ಮುಖ್ಯವಾದಂಥ ಅಂಶ ಏನಿದೆ ನೋಡ್ರಿ, ಮುಸಲ್ಮಾನರ ಆಗಮನ ಆದಮೇಲೆ ದೇಶದಲ್ಲಿ ಹಿಂದೂ ಇದಕ್ಕೆ ಸೇರಿದಂಥ ದೇವಸ್ಥಾನಗಳು ನಾಶ ಮಾಡಿದ್ರು ಅನ್ನುವಂಥ ಒಂದು ಪ್ರಶ್ನೆ. ಆದರೆ ಚರಿತ್ರೆ ಎಷ್ಟು ಅವ್ರಿಗೆ ವಿರುದ್ಧವಾಗಿದೆ ಅಂತಂದ್ರೆ, ಈ ರೀತಿ ಪ್ರತಿಪಾದನೆ ಮಾಡೋರಿಗೆ ಹನ್ನೊಂದನೇ ಶತಮಾನದಲ್ಲಿ ಕಾಶ್ಮೀರದಲ್ಲಿ ಒಬ್ಬ ರಾಜ ಇದ್ದ, ಹರ್ಷದೇವ ಅಂತ. ಅವನ ಹರ್ಷದೇವನ ಆಸ್ಥಾನದಲ್ಲಿ ಆ, ಕಲ್ಲಣ ಇದ್ದ, ಬಹಳ ದೊಡ್ಡ ಸಂಸ್ಕೃತದ ಕವಿ ಕಲ್ಲಣ. ಅವನ ದೊಡ್ಡ ಕೃತಿ ರಾಜತರಂಗಿಣಿ. ರಾಜತರಂಗಿಣಿಯಲ್ಲಿ ಪ್ರಸ್ತಾಪ ಮಾಡಿರ್ತಕ್ಕಂಥ ಬಹಳ ಮುಖ್ಯವಾದ ಅಂಶ ಏನಂತಂದ್ರೆ, ಆ ಹರ್ಷದೇವನ ಆಸ್ಥಾನದಲ್ಲಿ ಒಬ್ಬ ಮಂತ್ರಿ ಇದ್ದ. ಆ ಮಂತ್ರಿಯೇ ದೇವೋತ್ಪಾಟಕ ಮಂತ್ರಿ ಅಂತ ಅವನ ಹೆಸರು, ದೇವೋತ್ಪಾಟಕ. ದೇವೋತ್ಪಾಟಕ ಈ ತರದ ಇಲಾಖೆ ಇರಕ್ಕೆ ಸಾಧ್ಯವಾ ಅಂತೇಳಿ ಇವತ್ತಾರಾದ್ರೂ ಹುಡುಕಬೇಕು ನಮ್ಮ ದೇಶದಲ್ಲಿ, ಮುಂದಕ್ಕೆ ಬರುತ್ತೇನೋ ಗೊತ್ತಿಲ್ಲ. ಯಾಕಂದ್ರೆ ವಾಜಪೇಯಿ ಸರ್ಕಾರದ ಕಾಲದಲ್ಲಿ ಡಿಸ್ಇನ್ವೆಸ್ಟ್ಮೆಂಟ್ ಮಿನಿಸ್ಟರ್ ಅಂತ ಒಬ್ಬರು ಮಾಡಿದ್ರು, ಅದು ಇದುವರೆಗೂ ನಮ್ಮ ದೇಶದಲ್ಲಿ ಇರಲಿಲ್ಲ. ಹೀಗಾಗಿ ಹೊಸ ಹೊಸ ಇಲಾಖೆಗಳು ಮಾಡಕ್ಕೆ ಅವ್ರಿಗೆ ಗೊತ್ತಿದೆ. ಹೀಗಾಗಿ ಮುಂದಕ್ಕೊಂದು ಬರ್ಬೋದೇನೋ ದೇವೋತ್ಪಾಟಕ ಇಲಾಖೆ ಅಂತೇಳಿ. ಯಾಕಂದ್ರೆ ಇದು ಉದಾಹರಣೆಗಳಿದಾವಲ್ಲ ಅಲ್ಲಿ ಚರಿತ್ರೆ ಒಳಗಡೆಯಲ್ಲಿ. ಅವನ ಕೆಲಸ ಏನಂತಂದ್ರೆ ದೇವೋತ್ಪಾಟಕ ಮಂತ್ರಿದು ಎಲ್ಲ ದೇವಸ್ಥಾನಗಳನ್ನು ಲೂಟಿ ಮಾಡೋದು, ಇದು ಅವನ ಕೆಲಸ. ಒಬ್ಬ ನೀವು ಅವನನ್ನು ಹಿಂದೂ ರಾಜ ಅಂತ ಕರೆಯೋದಾದ್ರೆ ಹರ್ಷದೇವನನ್ನ, ಅವನೊಳಗ ಕಡಿಯಲಿದ್ದಂಥ ಒಬ್ಬ ಮಂತ್ರಿ ದೇವೋತ್ಪಾಟಕ ಇವನು ಮಂತ್ ಇಲಾಖೆ, ಅವನ ಕೆಲಸ ದೇವಸ್ಥಾನಗಳನ್ನ ಲೂಟಿ ಮಾಡೋದು ಅಂತ ನೀವು ಅರ್ಥ ಮಾಡ್ಕೊಳಕ್ ಸಾಧ್ಯ ಆದ್ರೆ, ಅವು ನಮ್ಮ ಚರಿತ್ರೆ ಈ ಕೋಮುವಾದಿಗಳಿಗೆ ಪೂರಕವಾಗಿಲ್ಲ ಅನ್ನುವಂಥದ್ದು ಸಾಕಷ್ಟು ಇದಾವೆ ಅದರೊಳಗಡೆಯಲ್ಲಿ. ಆದ್ರೆ ಇವತ್ತು ಈ ಕೋಮುವಾದ ಅನ್ನುವಂಥದ್ದು ಹೊಸ ರೂಪವನ್ನು ಪಡ್ಕೊಳ್ತಾ ಇದೆ. ಈಗ ನಾವು ಸಾಮಾನ್ಯವಾಗಿ ವಿಶ್ಲೇಷಣೆ ಮಾಡ್ತಕ್ಕಂಥ ಈ ಅಂಶ ಇದೆಯಲ್ಲ, ಇದಿಷ್ಟಕ್ಕೆ ನಿಂತಿಲ್ಲ ಕೋಮುವಾದ ಅನ್ನುವಂಥದ್ದು. ಈಗದು ಭಾರತದ ಒಳಗಡೆಯಲ್ಲಿ ಕಮ್ಯುನಲ್ ಫ್ಯಾಸಿಸಮ್ ಆಗಿ ಅದು ಪರಿವರ್ತನೆ ಆಗ್ತಿದೆ ಅನ್ನುವಂಥ ಮಾತನ್ನು ನಾವು ಮಾತಾಡ್ತೀವಿ. ಕಮ್ಯುನಲ್ ಫ್ಯಾಸಿಸಮ್ ಅನ್ನುವಂಥ ಶಬ್ದನ ಬಳಸ್ತೀವಿ. ಅದೇ ಕೋಮುವಾದಿ ಫ್ಯಾಸಿಸಮ್ನ ರೂಪವನ್ನು ಅದು ಪಡ್ಕೊಳ್ತಾ ಇದೆ ಅಂತೇಳಿ ಹೇಳಿ. ಏನಾಗಂದ್ರೆ ಕೋಮುವಾದ ಅಂದ್ರೆ ಹಿಂಗೆ ಅರ್ಥ ಮಾಡ್ಕೊಳ್ಬೋದು ಅಂತ ಆದ್ರೆ, ಈ ಫ್ಯಾಸಿಸಮ್ ಅನ್ನುವಂಥದ್ದನ್ನು ಎಲ್ಲಿಂದ ತರಬೇಕು, ಯಾಕೆ ಅದಕ್ಕೆ ಜೋಡಿಸ್ಬೇಕು ಅನ್ನುವಂಥ ಪ್ರಶ್ನೆ ಬರ್ತದೆ. ಸಾಮಾನ್ಯವಾಗಿ ಫ್ಯಾಸಿಸಮ್ನ ಮಾತನ್ನು ನಾವು ಮಾತಾಡೋದು ಯುರೋಪಿನ ಇಪ್ಪತ್ತನೇ ಶತಮಾನದ ಮಧ್ಯಕಾಲದ ಇಟಲಿ ಮತ್ತು ಜರ್ಮನಿಯ ಒಳಗಡೆಯಲ್ಲಿ ಬೆಳೆದಂಥ ಜರ್ ಹಿಟ್ಲರ್ ಮತ್ತು ಮುಸೋಲಿನಿಯ ಇವುಗಳನ್ನು ಇಟ್ಟುಕೊಂಡು ಫ್ಯಾಸಿಸಮ್ನ ನಾವು ಮಾತಾಡ್ತಿರ್ತೀವಿ. ಭಾರತದಲ್ಲಿ ಇವತ್ತು ಕೋಮುವಾದದ ಬೆಳವಣಿಗೆ ವಿಶಿಷ್ಟವಾಗಿ ಆಗಿದೆ ಅಂತ ಹೇಳುವಾಗ್ಲೇನೆ ಈ ಹಿನ್ನೆಲೆಯಲ್ಲಿ ಅದಕ್ಕೆ ಫ್ಯಾಸಿಸಮ್ ಅನ್ನೋದನ್ನ ಯಾಕೆ ನಾವು ಸಮೀಕರಿಸಿ ಜೊತೆಯಲ್ಲಿ ನೋಡಬೇಕು ಅನ್ನೋಂಥ ಪ್ರಶ್ನೆ.
ಕೋಮುವಾದ ಆಗ್ಲೇ ಪ್ರಾರಂಭದಲ್ಲಿ ಹೇಳ್ದಂಗೆ ಅದು ರಾಜಕೀಯ ಅಧಿಕಾರವನ್ನ ಪಡಿಲಿಕ್ಕಾಗಿ ಇದನ್ನು ಬಳಸ್ತದೆ ಅಂತೇಳಿ ನಾವು ಹೇಳುವಾಗ, ಇವತ್ತು ಭಾರತದ ಒಳಗಡೆಯಲ್ಲಿ ರಾಜಕೀಯ ಪ್ರಭುತ್ವ ಅನ್ನುವಂಥದ್ದು ಯಾರು ಅದನ್ನ ನಿಭಾಯಿಸ್ತಾ ಇದ್ದಾರೆ ಅನ್ನೋದನ್ನ ಅರ್ಥ ಮಾಡ್ಕೊಂಡ್ರೆ ಈ ಫ್ಯಾಸಿಸಮ್ನ ಸ್ವರೂಪ ಅರ್ಥ ಆಗ್ತದೆ. ಜರ್ಮನಿ ಅಥವಾ ಇಟ್ಲಿ ಇಟಲಿ ಒಳಗಡೆಯಲ್ಲಿ ಅದು ಚಲಾವಣೆಗೆ ಬಂದಾಗ ಆ ಫ್ಯಾಸಿಸಮ್ನ ವಿಶ್ಲೇಷಣೆ ಮಾಡಿದಂಥ ಆ, ಆ ಕಾಲಘಟ್ಟದ ಬಹಳ ಪ್ರಖ್ಯಾತ ಆ, ಅಂತಾರಾಷ್ಟ್ರೀಯ ಒಬ್ಬ ಚಿಂತಕ ದಿಮಿತ್ರೋವ್. ದಿಮಿತ್ರೋವ್ ಅವತ್ತಿನ ಬಹಳ ದೊಡ್ಡ ಚಿಂತಕ. ಆತ ಒಂದು ವ್ಯಾಖ್ಯಾನವನ್ನ ಈ ಫ್ಯಾಸಿಸಂ ಬಗ್ಗೆ ಮಾಡ್ತಾನೆ. ಏನಂತಂದ್ರೆ, ಫ್ಯಾಸಿಸಂ ಅಂತಂದ್ರೆ it is the open terroristic dictatorship of the advanced finance capital ಅಂತೇಳಿ ಒಂದು ಅಂಶವನ್ನ ಹೇಳ್ತಾರೆ. ಈ ರೀತಿ ವಿಶ್ಲೇಷಣೆ ಮಾಡ್ತಾರೆ ಅವರು. ಅಂದ್ರೆ ಆವತ್ತಿನ ಜರ್ಮನಿ ಅಥವಾ ಯುರೋಪಿನ ಒಳಗಡೆಯಲ್ಲಿ ಅಡ್ವಾನ್ಸ್ಡ್ ಫೈನಾನ್ಸ್ ಕ್ಯಾಪಿಟಲ್ ಅಂದ್ರೆ ಅತ್ಯಂತ ಮುಂದುವರೆದಂತ ಹಣಕಾಸು ಬಂಡವಾಳದ ಒಂದು ನಗ್ನ ಸ್ವರೂಪದ ಒಂದು ಭಯೋತ್ಪಾದಕ ನಡವಳಿಕೆ ಅದು ಅಂತೇಳಿ ಹೇಳ್ತಾರೆ. ಏನಂಗಂದ್ರೆ ಇವತ್ತು ಭಾರತದ ಒಳಗಡೆಯಲ್ಲಿ ಭಾರತದ ಬಂಡವಾಳಶಾಹಿ ವರ್ಗ ಏನಿದೆ ಅದ್ರಲ್ಲಿ ನಾವು ಮಾತಾಡೋದಾದ್ರೆ ಅದು ಸ್ವಲ್ಪ ನಾನು ಕ್ವಾಂಟಿಫೈ ಮಾಡಿಬಿಡ್ತೀನಿ. ಆ ಬಂಡವಾಳಶಾಹಿ ವರ್ಗ ಅಂತಂದ್ರೆ ಹೆಂಗೆ ಅಂತ ಅರ್ಥ ಮಾಡ್ಕೊಳ್ಳೋಕು ನಮಗೂ ಆಗ್ಬೇಕು. ಕೆಲವು ಸತಿ ಏನೇನೋ ಅರ್ಥ ಮಾಡ್ಕೊಳ್ತಾ ಇರ್ತೀವಿ. ಇವತ್ತು ಭಾರತದ ಒಳಗಡೆಯಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರರ ವರ್ಲ್ಡ್ ಇನ್ಎಕ್ವಾಲಿಟಿ ರಿಪೋರ್ಟ್ ಪ್ರಕಾರ top one percent of Indian rich owns forty percent of Indian assets ಅಂತೇಳಿ ಒಂದು ರಿಪೋರ್ಟ್ ಅನ್ನು ಹೇಳುತ್ತೆ. Top ten percent of Indian rich owns seventy seven percent of Indian assets ಅಂತೇಳಿ ಹೇಳ್ತದೆ ಆ ರಿಪೋರ್ಟ್. ಅಂದ್ರೆ ಭಾರತದ ಹತ್ತು ಪರ್ಸೆಂಟ್ ಶ್ರೀಮಂತ ಬಂಡವಾಳಶಾಹಿ ವರ್ಗ ಮೇಲ್ಸ್ತರದಲ್ಲಿರುವಂತವರು ಎಪ್ಪತ್ತೇಳು ಪರ್ಸೆಂಟ್ ಭಾರತದ ಸಂಪತ್ತನ್ನ ಹಿಡಿದಿಟ್ಕೊಂಡಿದ್ದಾರೆ ಅಂತ ಅವರು ಹೇಳ್ತಾ ಇದ್ದಾರೆ. ಕೆಳಮಟ್ಟದಿಂದ ಐವತ್ತು ಪರ್ಸೆಂಟ್ ಭಾರತೀಯರ ಹತ್ರ ಕೇವಲ ಮೂರು ಪರ್ಸೆಂಟ್ ಮಾತ್ರ ಸಂಪತ್ತಿದೆ ಅಂತೇಳಿ ರಿಪೋರ್ಟ್ ಹೇಳ್ತಾ ಇದೆ. ಅಂದ್ರೆ ಎಪ್ಪತ್ತು ಕೋಟಿ ಭಾರತೀಯರ ಹತ್ರ ಕೇವಲ ಮೂರು ಪರ್ಸೆಂಟ್ ಸಂಪತ್ತಿದೆ, ಆಸ್ತಿ ಇದೆ, ಭಾರತದ ಆಸ್ತಿ. ಇನ್ನು ಮೇಲ್ಸ್ತರದಲ್ಲಿರ್ತಕ್ಕಂಥ ಸುಮಾರು ಹದಿನಾಲ್ಕು ಕೋಟಿ ಜನರ ಹತ್ರ ಎಪ್ಪತ್ತೇಳು ಪರ್ಸೆಂಟ್ ಭಾರತದ ಆಸ್ತಿ ಇದೆ ಅಂತೇಳಿ ಹೇಳ್ತಾ ಇದ್ದಾರೆ. ಅಂದ್ರೆ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಭಾರತದ ಒಳಗಡೆಯಲ್ಲಿ ಸಂಪತ್ತಿನ ಕೇಂದ್ರೀಕರಣ ಕೆಲವೇ ಕೆಲವು ವರ್ಗಗಳ ಕೈಯಲ್ಲಿ ಆಗ್ತಾ ಇದೆಯಲ್ಲ, ಈ ವರ್ಗಗಳಿಗೆ ಭಾರತದ ಈ ಸಂಪತ್ತನ್ನು ಮತ್ತಷ್ಟು ಶೇಖರಣೆ ಮಾಡಲಿಕ್ಕೆ ಅನುಕೂಲಕರವಾದಂತ ಒಂದು ಆಡಳಿತ ಬೇಕು, ಪ್ರಭುತ್ವ ಬೇಕು. ಆ ಪ್ರಭುತ್ವ ಯಾವುದೇ ರೀತಿಯಲ್ಲಿ ಜನರನ್ನ ದಮನ ಮಾಡಲಿಕ್ಕೆ ಸಾಧ್ಯ ಇರತಕ್ಕಂಥ, ಜನರ ಯಾವ ಆಶೋತ್ತರಗಳನ್ನು ಈಡೇರಿಸಲಿಕ್ಕೆ ಮುಂದಾಗದೇ ಇರತಕ್ಕಂಥ ಒಂದು ಪ್ರಭುತ್ವವಾಗಿ ಅವ್ರ ಪರವಾಗಿ ಕೆಲಸ ಮಾಡಬೇಕು. ಆ ಕೆಲಸವನ್ನ ಮಾಡೋದಕ್ಕೆ ಇವತ್ತು ಭಾರತೀಯ ಜನತಾ ಪಕ್ಷ, ಅದರ ನೇತೃತ್ವದ ಪಕ್ಷ ಏನಿದೆ, ಅದು ಹಿಂದೂ ಕೋಮುವಾದದ ಹೆಸರಲ್ಲಿ ಬ ಜನರನ್ನ ವಿಭಜನೆ ಮಾಡೋದ್ರ ಮುಖಾಂತರ ಈ ಬಂಡವಾಳಶಾಹಿ ವರ್ಗದ ಒಂದು ಆಸ್ತಿ ಮತ್ತು ಸಂಪತ್ತನ್ನು ಮತ್ತಷ್ಟು ಕ್ರೋಢೀಕರಿಸಲಿಕ್ಕೆ ಅನುಕೂಲ ಅನುಕೂಲ ಮಾಡಿಕೊಡ್ತಕ್ಕಂಥ ಶಕ್ತಿಯಾಗಿ ಕೆಲಸ ಮಾಡಬೇಕು. ಹಾಗಾಗಿ ಕೋಮುವಾದ ಅನ್ನುವಂಥದ್ದು ಈ ಬಂಡವಾಳಶಾಹಿ ವರ್ಗದ ಆಸ್ತಿಯ ಕ್ರೋಢೀಕರಣಕ್ಕೆ ಫ್ಯಾಸಿಸಂನ ರೂಪದಲ್ಲಿ ಅದು ಕೆಲಸ ಮಾಡೋದಕ್ಕೂ ಕೂಡ ಸಾಧ್ಯ ಆಗಬೇಕು ಅನ್ನುವಂಥದ್ದು ಅದರ ಅರ್ಥ. ಹೀಗಾಗಿ ಭಾರತದ ಒಳಗಡೆಯಲ್ಲಿ ಇವತ್ತು ಕೋಮುವಾದ ಅನ್ನೋದು ಕೇವಲ ಯಾವುದೋ ಒಂದು ಮತ ಮತ್ತು ಇನ್ನೊಂದು ಮತದ ನಡುವಿನ ಜಗಳವಾಗಿ ಮಾತ್ರ ನೋಡಿದ್ರೆ ಸಾಕಾಗಲ್ಲ. ಬದಲಿಗೆ ಭಾರತದ ಬಂಡವಾಳದಾರರ ಆಸ್ತಿ ಸಂಪತ್ತಿನ ಕ್ರೋಢೀಕರಣಕ್ಕೆ ಅನುಕೂಲಕರವಾಗಿ ಈ ಮತಧರ್ಮಗಳ ನಡುವಿನ ಜಗಳ ಅಥವಾ ದ್ವೇಷವನ್ನ ನಡೆಸಲಾಗ್ತಾ ಇದೆ ಅನ್ನುವಂಥದ್ದನ್ನ ನಾವು ನೋಡ್ಲಿಕ್ಕೆ ಸಾಧ್ಯ ಆಗ್ಬೇಕು ಅನ್ನುವಂಥ ಅಂಶವನ್ನ ನಾನು ಹೇಳಲಿಕ್ಕೆ ಬಯಸೋದು. ಹೀಗಾಗಿ ಭಾರತದ ಒಳಗಡೆಯಲ್ಲಿ ಕೋಮುವಾದ ಅನ್ನೋದು ಫ್ಯಾಸಿಸಂನ ಸಹಾಯವನ್ನು ತಗೊಂಡು ಹೇಗೆ ಅದು ಮುನ್ನಡೀತಾ ಇದೆ ಅನ್ನುವಂಥದ್ದನ್ನ ನಮಗೆ ಗಮನಿಸ್ಲಿಕ್ಕಾಗಬೇಕು. ಯಾಕೆಂದ್ರೆ ಕೋಮುವಾದದ ವಿರುದ್ಧದ ಹೋರಾಟ ಮಾಡಬೇಕು ಅನ್ನೋವಾಗ ನಮ್ಗೆ ಈ ಅಂಶವನ್ನ ನಾವು ಮರೆತು ಬಿಟ್ರೆ ಆಗ ಅದು ಸಮಗ್ರವಾಗಿರಲ್ಲ ಕೋಮುವಾದಿ ವಿರೋಧಿ ಹೋರಾಟ ಅನ್ನೋ ಕಾರಣಕ್ಕಾಗಿ ನಾನು ಆ ಅಂಶವನ್ನು ನಿಮ್ಮ ಗಮನಕ್ಕೆ ತರೋದಕ್ಕೆ ಬಯಸಿದೆ. ಇಲ್ಲಿ ಸಾಮಾನ್ಯವಾಗಿ ಇನ್ನೊಂದು ಪ್ರಶ್ನೆ ಏನ್ ಬರ್ತದೆ, ನೀವು ಹಿಂದೂ ಕೋಮುವಾದ ಅಥವಾ ಹಿಂದೂ ಮತೀಯವಾದ ಅಂತ ಮಾತಾಡಿದಾಗೆಲ್ಲ ಈ ಸೌಹಾರ್ದದ ಬಗ್ಗೆ ಮಾತಾಡೋರೆಲ್ಲ ಬರೀ ಒಂದು ಮತಧರ್ಮದ ಕೋಮುವಾದವನ್ನು ಟಾರ್ಗೆಟ್ ಮಾಡಿ ಮಾತಾಡ್ತಾರೆ. ಅವರು ಇಸ್ಲಾಮಿಕ್ ಕೋಮುವಾದವನ್ನ ಅಥವಾ ಮತದರ ಮೂಲಭೂತವಾದವನ್ನ ಮಾತಾಡಲ್ಲ ಅಥವಾ ಇನ್ಯಾವುದೋ ಇದನ್ನು ಮಾತಾಡಲ್ಲ ಅನ್ನುವಂಥ ಮಾತುಗಳನ್ನ ಸಾಮಾನ್ಯವಾಗಿ ಮಾತಾಡ್ತಾ ಇರ್ತಾರೆ. ಆದ್ರೆ ವಿಶೇಷ ಏನಂತಂದ್ರೆ ನಮಗೆ ಎರಡನ್ನೂ ಸಮೀಕರಿಸಿ ಮಾತಾಡಬೇಕಾ? ಕೆಲವು ಸತಿ ಹಂಗೆ ಕೇಳಿದ ತಕ್ಷಣ ನಾವೇನ್ ಮಾಡ್ತೀವಿ, ಇಮಿಡಿಯೇಟ್ ಆಗಿ ಎರಡನ್ನೂ ಒಂದೇ ಫುಟ್ಟಿಂಗ್ ಅಲ್ಲಿ ತಗೊಂಡು ಹೋಗೋದಕ್ಕೆ ಟ್ರೈ ಮಾಡ್ತಿರ್ತೀವಿ, ಅದನ್ನು ಕೌಂಟರ್ ಮಾಡ್ಲಿಕ್ಕೆ. ಆದ್ರೆ ನೆಹರು ಹೇಳಿದಂಥ ಮಾತು ಭಾರತದ ಆರಂಭದ ಕಾಲಘಟ್ಟದಲ್ಲಿ ನಾವು ಗಮನಿಸಬೇಕಾಗಿರೋದು, ಒಂದು ಡೆಮಾಕ್ರಸಿ ಅನ್ನುವಂಥದ್ದು ನಿಜವಾಗ್ಲೂ ಅದು ಥ್ರೈವಿಂಗ್ ಅಲ್ಲಿ ಇರಬೇಕು ಅನ್ನುವಂಥದ್ದಾದ್ರೆ ಮೆಜಾರಿಟೇರಿಯನ್ ಕಮ್ಯುನಿಟಿ ಏನಿದೆ ಅದು ಮೈನಾರಿಟಿ ಕಮ್ಯುನಿಟಿಯನ್ನು ಹೇಗೆ ನೋಡ್ಕೊಳ್ತದೆ ಅನ್ನೋಂಥದ್ರ ಮೇಲೆ ಡೆಮಾಕ್ರಸಿಯ ಭವಿಷ್ಯ ನಿರ್ಮಾಣ ಆಗ್ತದೆ ಅನ್ನುವಂಥ ಮಾತೇನು ನೆಹರು ಅವರು ಹೇಳಿದ್ದಾರೆ, ಅದನ್ನು ನಾವು ಗಮನದಲ್ಲಿ ಇಟ್ಕೋಬೇಕಾಗುತ್ತೆ. ಇಲ್ಲಿ ಬಹುಸಂಖ್ಯಾತ ಕೋಮುವಾದ ಅನ್ನುವಂಥದ್ದು ಅಲ್ಪಸಂಖ್ಯಾತ ಕೋಮುವಾದದ ಜೊತೆಯಲ್ಲಿ ನಾವು ಒಂದು ಒಟ್ಟೊಟ್ಟಿಗೆ ಸಮೀಕರಿಸುವಂತ ಅಪಾಯಕ್ಕೂ ಕೂಡ ನಾವು ಕೆಲವು ಸತಿ ಒಳಗಾಗ್ತಾ ಇರ್ತೀವಿ. ಆದರೆ ಹಂಗಂತೇಳಿ ಹೇಳಿ ಸಮೀಕರಿಸಬಾರ್ದ ಅಂತಂದ್ರೆ ಅಲ್ಪಸಂಖ್ಯಾತ ಮತೀಯವಾದದಲ್ಲಿರ್ತಕ್ಕಂಥ ಅಂಶಗಳನ್ನು ನಾವು ಹೇಳ್ಬೇಕಾಗಿ ಬರ್ತದೆ. ಸೊ ಅದಕ್ಕೆ ಬೆಸ್ಟ್ ಉದಾಹರಣೆ ಅಂತಂದ್ರೆ ಇಸ್ಲಾಮಿಕ್ ಇದ್ರೊಳಗಡೆ ಇರ್ತಕ್ಕಂಥ ಮೂಲಭೂತವಾದಿ ಸಂಘಟನೆಗಳು ಬೇಕಾದಷ್ಟು ಇದಾವೆ. ಅವು ಕೂಡ ಹಿಂದೂ ಮತೀಯವಾದಕ್ಕೆ ಅವುಗಳ ಪ್ರತಿಕ್ರಿಯೆ ಕೂಡ ಹೇಗಿರ್ತದೆ ಅಂತಂದ್ರೆ ಅವ್ರಿಗೆ ಇವ್ರು ಬೆಳೆಯಕ್ಕೆ ಅನುಕೂಲ ಮಾಡುತ್ತೆ, ಅವ್ರಿಗೆ ಇವ್ರು ಬೆಳೆಯಕ್ಕೆ ಅನುಕೂಲ ಮಾಡಿಕೊಡ್ತಾ ಇರ್ತದೆ. ಇದು ಪರಸ್ಪರ ಪೂರಕ ಆಶಯವಾಗಿ ಬೆಳವಣಿಗೆ ಆಗ್ತಾ ಇರ್ತದೆ. ಅದಕ್ಕೆ ಒಂದೇ ಒಂದು ಅಂಶ ನಿಮ್ ಗಮನಕ್ಕೆ ತರಬೇಕು. ಗೋಲ್ವಾಲ್ಕರ್ ಏನು ಆರ್ ಎಸ್ ಎಸ್ನ ಚಿಂತಕ ಏನಿದ್ದಾರೆ ಅವರು ಒಂದು ಪುಸ್ತಕ ಪ್ರಕಟಣೆ ಮಾಡಿದ್ರು, ನಿಮಗೆಲ್ಲ ಗೊತ್ತಿದೆ. ಸಾವಿರದ ಒಂಬೈನೂರ ಮೂವತ್ತೆಂಟನೇ ಇಸ್ವಿಯಲ್ಲಿ ಅವರು ಪ್ರಕಟ ಮಾಡಿದಂಥ ಪುಸ್ತಕ We are our nationhood defined ಅಂತೇಳಿ, ನಾವು ಮತ್ತು ನಮ್ಮ ರಾಷ್ಟ್ರೀಯತೆಯ ನಿರ್ವಚನೆ ಅಂತೇಳಿ ಒಂದು ಪುಸ್ತಕವನ್ನು ಬರೆದ್ರು. ಅದರಲ್ಲೇ ಧರ್ಮಾಧಾರಿತವಾಗಿರ್ತಕ್ಕಂಥ ಒಂದು ದೇಶವನ್ನ ಹೇಗೆ ಕಟ್ಟಬೇಕು ಅನ್ನುವಂಥ ವಿಶ್ಲೇಷಣೆಯನ್ನ ಗೋಲ್ವಾಲ್ಕರ್ ಅದರಲ್ಲಿ ಕಟ್ಟಿಕೊಡ್ತಾರೆ. ಅದೇನೇ ಆರ್ ಎಸ್ ಎಸ್ಗೆ ಒಂದು ಕಣ್ಣೋಟ, ಭಾರತವನ್ನು ಹೇಗೆ ಕಟ್ಟಬೇಕು ಅನ್ನುವಂಥದ್ರಲ್ಲಿ. ಆ ಪುಸ್ತಕವನ್ನ ಎರಡ್ ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಲ್ಲಿ ಪ್ರಕಟಿಸಲಾಯಿತು. ಮತ್ತೆ ಆರ್ ಎಸ್ ಎಸ್ ನ ನಿಷೇಧ ಮಾಡಬೇಕು ಅನ್ನೋಂಥ ಪ್ರಶ್ನೆಗಳು ಬಂದಾಗ ಅವರ ಪುಸ್ತಕವನ್ನು ವಾಪಸ್ ತಗೊಂಡಿದ್ದೀವಿ ಅಂತ ಘೋಷಣೆ ಮಾಡೋದು. ಈ ಆರ್ ಎಸ್ ಎಸ್ಗೆ ಒಂದು ಗುಣ ಇದೆ, ಬೇಕಾದಾಗ ಅದನ್ನು ನಮ್ಮದು ಅಂತ ಹೇಳ್ತಾರೆ, ಬೇಡ ಅಂತಂದಾಗ ನಮ್ಮದಲ್ಲ ಅಂತ ಹೇಳ್ಬಿಡ್ತಾರೆ. ಅದೊಂದು ಆ ಟ್ಯಾಕ್ಟಿಕ್ಸ್ ಅವರು ಮೊದಲಿಂದ ಅನುಸರಿಸ್ತಾ ಬಂದಿದ್ದಾರೆ. ಆ ರೀತಿ ವಾಪಸ್ ತಗೊಂಡಿದ್ರು, ಮತ್ತೆ ಅದು ಪ್ರಕಟಿಸಿದ್ರು. ಇವತ್ತದು ಔಟ್ ಆಫ್ ಪ್ರಿಂಟ್, ಅದು ಸಿಕ್ಕಲ್ಲ. ಆದ್ರೆ ಅವರು ಈ ಪುಸ್ತಕ ಬರೆದಂತ ಎರಡು ವರ್ಷದ ನಂತರ ಜಮಾತೆ ಇಸ್ಲಾಮಿ ಸ್ಥಾಪನೆ ಆಯಿತು. ಆರ್ ಎಸ್ ಎಸ್ಗೆ ಗೋಲ್ವಾಲ್ಕರ್ ಹೇಗೆ ಇದ್ರೋ ಜಮಾತೆ ಇಸ್ಲಾಮಿಗೂ ಕೂಡ ಮೌಲಾನಾ ಅಬುಲ್ ಅಲಾ ಮೌದುದಿ ಇದ್ರು. ಇವೆರಡರ ನಡುವೆ ಸಾಮ್ಯತೆ ಇದೆಯಲ್ಲ, ಸಿಮಿಲಾರಿಟೀಸ್ ಇದೆಯಲ್ಲ, ಅದೊಂಥರ ಅಸಾಧಾರಣವಾದಂಥ ಸಿಮಿಲಾರಿಟೀಸ್ ಇದಾವೆ ಅದರೊಳಗಡೆಯಲ್ಲಿ. ಹೇಗೆ ಒಂದಕ್ಕೊಂದು ಪೂರಕವಾಗಿ ಕೆಲಸ ಮಾಡಬಲ್ಲದು ಅನ್ನುವಂಥದ್ದಕ್ಕೆ ಇದನ್ನು ನಾವು ಗಮನಿಸ್ಬೋದು. ಸ್ವಾತಂತ್ರ್ಯ, ಸಮಾನತೆ, ಸಹೋದರತೆ, ಜಾತ್ಯತೀತತೆ, ಪ್ರಜಾಪ್ರಭುತ್ವ ಮತ್ತು ಸಂಸದೀಯ ಸಂಸ್ಥೆಗಳಂತಹ ಮಾನವ ನಾಗರಿಕತೆಯ ಎಲ್ಲ ಆಧುನಿಕ ಅಂಶಗಳನ್ನು ಪರಕೀಯ ಚಿಂತನೆಗಳು ಎಂದು ಗೋಲ್ವಾಲ್ಕರ್ ತಿರಸ್ಕರಿಸಿದ ರೀತಿಯಲ್ಲೇ ಈ ಮೌದುದಿ ಕೂಡ ತಿರಸ್ಕಾರ ಮಾಡಿದ್ರು. ಸೊ ಹೀಗಾಗಿ ಬಹಳ ಕಷ್ಟ ಇಲ್ಲ ಇದನ್ನ ನಾವು ಈ ಡಿಫ್ರೆನ್ಸ್ಗಳನ್ನ ನೋಡ್ ಇದು ಮಾಡ್ಕೊ ಅರ್ಥ ಮಾಡ್ಕೊಳ್ಳೋಕ್ಕೆ. ಏನ್ ಡಿಫ್ರೆನ್ಸ್ ಇಲ್ಲ ಇವ್ರ ಮಧ್ಯದಲ್ಲಿ ಅನ್ನುವಂಥದ್ದನ್ನ ಗಮನಿಸ್ಲಿಕ್ಕೆ ಸಾಧ್ಯ ಆಗಬೇಕು. ಮೌದುದಿ ಅವರು ಬಹುಶಃ ಫಾರ್ಟಿ ಒನ್ ಅಲ್ಲಿ ಅಂತ ಕಾಣುತ್ತಾ ಇಸ್ವಿ, ನನಗೆ ಸರಿಯಾಗಿ ನೆನಪಿಲ್ಲ. ಲಾಹೋರಲ್ಲಿ ಯಾವತ್ತಿಗೆ ಅವರು ಭಾಷಣ ಮಾಡ್ತಾ ಒಂದು ಹೇಳಂತ ಮಾತುಗಳು ಹಿಂಗಿದಾವೆ. ಹಿಂದೂ ಕಾನೂನುಗಳನ್ನು ಆಧರಿಸಿದ ಹಿಂದೂ ಸರ್ಕಾರ ಭಾರತಕ್ಕೆ ಬಂದರೆ ಮತ್ತು ಮನುವಿನ ಕಾನೂನುಗಳು ಸಮಾಜದ ಕಾನೂನುಗಳಾದರೆ, ಪರಿಣಾಮವಾಗಿ ಮುಸ್ಲಿಮರನ್ನು ಅಸ್ಪೃಶ್ಯರಂತೆ ಪರಿಗಣಿಸಿದರೆ ಮತ್ತು ಸರ್ಕಾರದಲ್ಲಿ ಯಾವುದೇ ಪಾಲು ಕೊಡದಿದ್ದರೆ, ಅಷ್ಟು ಮಾತ್ರವಲ್ಲ ಅವರಿಗೆ ಪ್ರಜೆಗಳ ಹಕ್ಕನ್ನು ಕೊಡದಿದ್ದರು, ಇದು ಗಮನಿಸಬೇಕು, not even citizens right, ಅದು ಕೊಡದೇ ಇದ್ರೂ ಕೂಡ ನನಗೆ ಯಾವುದೇ ವಿರೋಧವೂ ಇರುವುದಿಲ್ಲ ಅಂತೇಳಿ ಮೌದೂದಿ ಹೇಳ್ತಾರೆ. ಜಸ್ಟ್ ಇದನ್ನ ನಾವು ಕಂಪೇರ್ ಮಾಡ್ಕೊಳ್ಳೋಕೆ ಅದ್ಭುತವಾಗಿದೆ ಇದು. ಅಂದ್ರೆ ಹಿಂದೂ ಮತೀಯ ಕೋಮುವಾದಿಗಳಿಗೂ ಇಸ್ಲಾಮನ್ನ ಹೆಸರು ಹೇಳ್ಕೊಂಡು ಅಲ್ಲಿ ಮತೀಯವಾದವನ್ನು ಬಳಸ್ತಿರ್ತಕ್ಕಂಥ ಕೋಮುವಾದಿಗಳಿಗೂ ಏನಂತ ವ್ಯತ್ಯಾಸ ಇಲ್ಲ ಅನ್ನುವಂಥದ್ದನ್ನು ನಾವು ಗಮನಿಸಬೇಕು. ಹೀಗಾಗಿ ಕೋಮುವಾದಿಗಳು ಮತ್ತು ಮತಾಂಧ ಶಕ್ತಿಗಳು ಎಲ್ಲ ಕಾಲಕ್ಕೂ ಪರಸ್ಪರ ಪೂರಕವಾಗಿ ಕೆಲಸ ಮಾಡಿದ್ದಾರೆ ಮಾಡ್ತಾರೆ ಎಂಬುದಕ್ಕೆ ಭಾರತದ ಸ್ವಾತಂತ್ರ್ಯ ಪೂರ್ವ ಮತ್ತು ಸ್ವಾತಂತ್ರ್ಯ ನಂತರದ ಕಾಲಘಟ್ಟಗಳನ್ನ ಅದರಲ್ಲಿ ಸಾಕಷ್ಟು ಉದಾಹರಣೆಗಳು ನಮಗೆ ಸಿಗ್ತವೆ ಅನ್ನುವಂಥದ್ದನ್ನು ನಾವಿಲ್ಲಿ ಗಮನಿಸಬಹುದು. ನಾನು ಇಷ್ಟನ್ನ ಹೇಳಿ ಒಂದೊಂದು ಎರಡು ಒಂದು ಮುಖ್ಯವಾದಂಥ ಕೆಲವು ಅಂಶಗಳನ್ನ ಸಮಯದಲ್ಲಿ ಅಂತಂದ್ಬಿಡ್ತೀನಿ.
ಬಹಳ ಪ್ರಧಾನವಾಗಿ ಆರ್ ಎಸ್ ಎಸ್ ಅದು ಇವತ್ತು ಭಾರತದ ಒಳಗಡೆ ಈ ಮತೀಯ ಪ್ರಭುತ್ವದ ಸ್ಥಾಪನೆಯ ಅಜೆಂಡಾ ಇಟ್ಕೊಂಡು, ಯಾಕಂದ್ರೆ ಮುಂದಿನ ವರ್ಷಕ್ಕೆ ನೂರು ವರ್ಷ ಆಗುತ್ತೆ, ಅವರು ಹಿಂದೂ ಹಿಂದೂ ರಾಷ್ಟ್ರವನ್ನ ಘೋಷಣೆ ಮಾಡಬೇಕು ಅಂತೇಳಿ ಇದ್ರು. ಆದರೆ ಭಾರತದ ಜನ ಮೊನ್ನೆ ಚುನಾವಣೆಯಲ್ಲಿ ಸ್ವಲ್ಪ ಏಟು ಕೊಟ್ಟಿರೋದ್ರಿಂದ ಹಿಂದೇಟ್ ಆಗ್ತಿರ್ಬೋದು. ಆದ್ರೆ ಗೊತ್ತಿಲ್ಲ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಏನೇನು ಮಾಡ್ತಾರೆ ಅನ್ನುವಂಥದ್ದನ್ನು ಗಮನಿಸಬೇಕಾಗಿದೆ. ಅವರು ಆ ಗುರಿ ಇಟ್ಕೊಂಡಿದ್ದರು. ಆ ಗುರಿಯನ್ನ ಸಾಧಿಸ್ಲಿಕ್ಕೆ ಅವರು ಈ ನೂರು ವರ್ಷಗಳಲ್ಲಿ ಮಾಡ್ತಾ ಬಂದಿರತಕ್ಕಂಥ ವಿಧಾನಗಳಿದಾವಲ್ಲ, ಕಾರ್ಯವಿಧಾನ, ಅದು ಮನ ನಾವೆಲ್ಲರೂ ಗಮನಿಸಬೇಕಾಗಿರ್ತಕ್ಕಂಥ ಬಹಳ ಮುಖ್ಯವಾದ ವಿಚಾರ ಅಂತ ಅನ್ಕೊಳ್ತೀನಿ. ಯಾಕೆಂದ್ರೆ ನಾವು ಕಾರ್ಯಾಚರಣೆ ಮಾಡಬಹುದಾಗಿರ್ತಕ್ಕಂಥ ಕ್ಷೇತ್ರಗಳು ಎಲ್ಲೆಲ್ಲಿದ್ದಾವೆ ಅನ್ನುವಂಥದ್ದನ್ನ ಅವರು ಎಲ್ಲೆಲ್ಲಿ ಕಾರ್ಯಾಚರಣೆ ಮಾಡ್ತಿದ್ದಾರೆ ಅನ್ನೋದ್ರ ಮುಖಾಂತರ ಗುರುತಿಸ್ಕೊಳ್ಳಿಕ್ಕೂ ಕೂಡ ನಮಗೆ ಸಹಾಯಕ್ಕೆ ಬರ್ಬೋದು ಅನ್ನೋ ಕಾರಣಕ್ಕಾಗಿ ಹೇಳ್ತಾ ಇದ್ದೀನಿ. ನಂಬರ್ ಒನ್, ಅವರು ಪ್ರಧಾನವಾದಂಥ ಕೇಂದ್ರೀಕರಣ ಇರೋದು ಮಕ್ಕಳ ಮೇಲೆ. ಅದು ನಮಗೆಲ್ಲ ಗೊತ್ತಿದೆ. ಆರ್ ಎಸ್ ಎಸ್ ಶಾಖೆಗಳನ್ನು ನಡೆಸುವಂಥದ್ದು ಮಕ್ಕಳನ್ನು ಆಧರಿಸಿ ಅನ್ನುವಂಥದ್ದು. ಹಾಗಾಗಿ ಈ ಮಕ್ಕಳ ಇವುಗಳನ್ನ ವಿಶೇಷವಾಗಿ ಅವರು ಗಮನ ಕೊಡ್ತಾರೆ. ಅದಕ್ಕೆ ಮುಖ್ಯವಾಗಿ ಮಹಿಳಾ ಅಂಗಸಂಸ್ಥೆಗಳು, ಸಂಘಟನೆಗಳು ರಾಷ್ಟ್ರೀಯ ಮತ್ತು ಧಾರ್ಮಿಕ ಹಬ್ಬಗಳ ಸಮಯದಲ್ಲಿ ಮಕ್ಕಳಿಗೆ ವಿಶೇಷವಾದಂಥ ಆಸಕ್ತಿದಾಯಕವಾದಂಥ ವೇಷಭೂಷಣಗಳನ್ನ, ಚಟುವಟಿಕೆಗಳನ್ನ ಮಾಡಿಸೋದು ಇವೆಲ್ಲ ಮಾಡ್ತಿರ್ತಾರೆ. ಅವರ ಕುಟುಂಬದವರೊಂದಿಗೆ ಮತ್ತು ವಿಶೇಷವಾಗಿ ಮಹಿಳೆಯರೊಂದಿಗೆ ಸಂಬಂಧಗಳನ್ನ ಬೆಳೆಸ್ತಾರೆ ಅವರು ಮಕ್ಕಳ ಈ ಚಟುವಟಿಕೆ ಮುಖಾಂತರ ಅನ್ನುವಂಥದ್ದು ಅವರ ಒಂದು ಕಾರ್ಯವಿಧಾನದ ಒಂದು ಪ್ರಮುಖ ಅಂಶ. ಎರಡನೇದು, ಯುವಜನರು ಮತ್ತು ವಿದ್ಯಾರ್ಥಿಗಳ ಮೇಲೆ ಕೇಂದ್ರೀಕರಣ ಮಾಡ್ತಾರೆ. ಕ್ಯಾಚ್ ದಮ್ ಅಟ್ ಯಂಗ್ ಅಂತ ನಾವು ಮಾತಾಡ್ತೀವಲ್ಲ, ಅವರು ಯುವಜನರಾಗಿದ್ದಾಗ ಹಿಡೀರಿ ಅವ್ರನ್ನ, ಯಾಕೆಂದ್ರೆ ಆಗ ಮನಸ್ಸು ಅತ್ಯಂತ ಸೃಜನಶೀಲವಾಗಿರ್ತದೆ. ಆಗ ಹಿಡಿದ್ರೆ ಅದು ಆ ಚಿಂತನೆ ತಲೆಗೆ ಬೇಗ ಹೋಗ್ತದೆ ಅನ್ನೋದು. ಆ ಇದಕ್ಕೆ ಅವರು ಹಲವಾರು ರೀತಿಯ ಚಟುವಟಿಕೆಗಳನ್ನು ಹೇಗೆ ಮಾಡ್ತಾರೆ ಅನ್ನೋಂಥ ವಿವರಗಳು ಹೇಳ್ಬೋದು. ನಾನು ಅದಕ್ಕೆ ವಿವರಗಳಿಗೆ ಹೋಗಲ್ಲ, ಆದರೆ ಅದೊಂದು ಪ್ರಧಾನವಾದಂಥ ವಿಧಾನ ಅನ್ನುವಂಥದ್ದನ್ನು ಗಮನಿಸಬೇಕು. ಮತ್ತೆ ಈ ಚಿಂತನೆಗಳನ್ನು ಬೆಳೆಸಲಿಕ್ಕೆ ಅವರು ದೊಡ್ಡ ಪ್ರಮಾಣದಲ್ಲಿ ಪ್ರಚಾರಕರನ್ನು ನಿಯೋಜನೆ ಮಾಡುವಂಥದ್ದು ಎಲ್ಲ ಕಡೆಗಳಲ್ಲಿ ಅವರು ನಿಯೋಜನೆ ಮಾಡ್ತಾರೆ. ಗೊತ್ತೇ ಆಗಲ್ಲ ನಮ್ಗೆ ಎಷ್ಟೋ ಕಡೆಗಳಲ್ಲಿ. ನಾವು ಸುಮಾರು ಸತಿ ಒಂದು ಕಾಲೇಜಲ್ಲಿ ಒಂದು ಐವತ್ತು ಜನ ಮೇಷ್ಟ್ರುಗಳಿದ್ರೆ ಎಲ್ಲರೂ ಮೇಷ್ಟ್ರುಗಳಂತಾನೆ ಇರ್ತಾರೆ, ಆದ್ರೆ ಆ ಮೇಷ್ಟ್ರುಗಳಲ್ಲಿ ಒಂದು ಇಬ್ಬರು ಪ್ರಚಾರಕರು ಇರ್ತಾರೆ. ಅವರು ಡೆಫಿನೆಟ್ ಆಗಿ ಎಂಗೇಜ್ ಮಾಡಿ ಅವ್ರನ್ನ ಕಳಿಸಿರ್ತಾರೆ, ಈ ಕೆಲಸನೇ ಮಾಡಬೇಕು ಅಂತ ಕಳಿಸಿರ್ತಾರೆ. ಗೊತ್ತೇ ಆಗ್ತಿರಲ್ಲ, ಅವ್ರು ನಮ್ಮೊಳಗಡೆ ಒಬ್ಬರು ಅಂತ ಇರ್ತಾರೆ. ಅಷ್ಟು ವ್ಯವಸ್ಥಿತವಾದ ರೀತಿಯಲ್ಲಿ ಎಲ್ಲ ಕ್ಷೇತ್ರಗಳಲ್ಲಿ ಆ ಇದನ್ನು ಅವರು ಮಾಡ್ತಾರೆ ಅನ್ನುವಂಥದ್ದು. ಅದಕ್ಕಾಗಿ ದೊಡ್ಡ ಪ್ರಮಾಣದ ಪ್ರಚಾರಕರನ್ನ ಅವರು ನಿಯೋಜನೆ ಮಾಡ್ತಾರೆ ಅನ್ನುವಂಥದ್ದು. ಮತ್ತೆ ಅವರು ವಿಸ್ತರಣೆ ಮಾಡಲಿಕ್ಕೆ ಈ ಚಿಂತನೆಯನ್ನ ಗಣ್ಯ ವ್ಯಕ್ತಿಗಳನ್ನ ಒಳಗೊಳ್ಳುವಂತ ಹಲವು ರೀತಿಯ ಕಾರ್ಯಕ್ರಮಗಳನ್ನ ಮಾಡ್ತಿರ್ತಾರೆ ಅನ್ನುವಂಥದ್ದು. ಅವರು ಪ್ರಚಾರಕರಿದಾರಲ್ಲ, ಅವ್ರು ಏನ್ ಕೆಲಸ ಮಾಡ್ತಾರೆ ಅಂತೇಳಿ ಯಾರಾದ್ರೂ ಅದನ್ನ ಒಂದು ಸಂಶೋಧನೆ ಮಾಡಕ್ ಸಾಧ್ಯ ಆದ್ರೆ ಗೊತ್ತಾಗ್ತದೆ ನಮಗೆ. ಒಬ್ಬ ಪ್ರಚಾರಕ ಅಂತಂದ್ರೆ ಅವ್ರಿಗೆ ಯಾರ್ಯಾರನ್ನ ಭೇಟಿ ಮಾಡಬೇಕು, ಯಾರು ಸಮಾಜದಲ್ಲಿ ಮುಖ್ಯ ವ್ಯಕ್ತಿ, ಗಣ್ಯ ವ್ಯಕ್ತಿ, ಯಾವ ಜಾತಿಯಲ್ಲಿ ಯಾರು ಮುಖ್ಯವಾದವರು, ಯಾರು ಶ್ರೀಮಂತರು, ಆ ಊರಲ್ಲಿ ಯಾರು ಪ್ರಭಾವಿಗಳು, ಹಿಂಗೆ ಒಬ್ಬೊಬ್ಬರನ್ನು ಟಾರ್ಗೆಟ್ ಮಾಡಿ ಅವ್ರ ಜೊತೆಯಲ್ಲಿ ಹೋಗಿ ಮಾತಾಡೋದು, ಅವ್ರನ್ನ ಇನ್ಫ್ಲೂಯೆನ್ಸ್ ಮಾಡೋದು, ಈ ತರದ ಕೆಲಸಗಳನ್ನ ವಿಶೇಷವಾಗಿ ಮಾಡ್ತಿರ್ತಾರೆ. ಇದೊಂದು ಬಹಳ ಮುಖ್ಯವಾದಂತ ಒಂದು ಟಾರ್ಗೆಟ್ ಅವ್ರಿಗೆ ಅನ್ನುವಂಥದ್ದು. ಮತ್ತೆ ಗಣ್ಯ ವ್ಯಕ್ತಿಗಳನ್ನ ಪ್ರಭಾವಿಸೋದಕ್ಕೋಸ್ಕರ ಹಂಗೆ ಮಾತಾಡಿದ ಮೇಲೆ ಅವರನ್ನ ಒಟ್ಟುಗೂಡಿಸಿ ಸಭೆಗಳನ್ನ, ಕಾರ್ಯಕ್ರಮಗಳನ್ನ ಮಾಡಿಸ್ತಾರೆ. ಅವ್ರಿಗೊಂದು ವಿಶಾಲವಾದಂತ ಏನೋ ಉದಾತ್ತವಾದಂತ ಒಂದು ಭಾವನೆ ಇರ್ತದೆ, ಅದನ್ನ ಉಪಯೋಗಿಸ್ಕೊಳ್ಳಿಕ್ಕೆ ಪ್ರಯತ್ನ ಪಡ್ತಾರೆ. ಈಗ ಉದಾಹರಣೆಗೆ ಆ ನೀವು ಹಿಂದೂ ಸಮಾಜೋತ್ಸವಗಳು ಅಂತೇಳಿ ವ್ಯಾಪಕವಾಗಿ ಅದನ್ನ ಮಾಡಿದ್ರು ನಿಮಗೆ ಗೊತ್ತಿದೆ. ಅದು ಹಿಂದೂ ಸಮಾಜೋತ್ಸವಗಳಲ್ಲಿ ಯಾರನ್ನೆಲ್ಲ ಒಳಗೊಳ್ತಾರೆ ಅಂತ ನೀವೊಂದು ಅದರ ಪಟ್ಟಿಯನ್ನು ಬೇಕಾದ್ರೆ ಗಮನಿಸ್ರಿ. ಅದು ಕೇವಲ R S S B J P ಅವರಲ್ಲ, ಅಲ್ಲಿ ಇನ್ಕ್ಲೂಡಿಂಗ್ ಮುಸಲ್ಮಾನರನ್ನು ಸೇರಿಸಿ ಹಿಂದೂ ಸಮಾಜೋತ್ಸವದಲ್ಲಿ ಪಾಲ್ಗೊಳ್ಳಂಗ್ ಮಾಡ್ತಾರೆ ಅವರು. ಮತ್ತೆ ಕಾಂಗ್ರೆಸ್ನವರಂತೂ ವ್ಯಾಪಕವಾಗಿ ಅದರಲ್ಲಿ ಭಾಗವಹಿಸ್ತಾರೆ ಹಿಂದೂ ಸಮಾಜೋತ್ಸವಗಳಲ್ಲಿ, organised by R S S ಮತ್ತು ಆ ಥರದ ಸಂಘಟನೆಗಳಲ್ಲಿ. ಈ ರೀತಿ ಬೇರೆ ಬೇರೆ ಒಳಗೊಳ್ಳೋದ್ರ ಮುಖಾಂತರವಾಗಿ ಅದಕ್ಕೊಂದು ವಿಶಾಲತೆಯನ್ನು ತಂದುಕೊಡುವಂಥ ಕೆಲಸವನ್ನು ಬಹಳ ಪ್ರಜ್ಞಾಪೂರ್ವಕವಾಗಿ ಮಾಡ್ತಿರ್ತಾರೆ ಅನ್ನುವಂಥದ್ದನ್ನ ನಾವಿಲ್ಲಿ ಇದೊಂದು ಇದು ಈ ಕುಟಿಲ ತಂತ್ರದ ವಿಧಾನ ಇದೆಯಲ್ಲ, ಅದನ್ನ ನಾವು ವಿಶೇಷವಾಗಿ ಗಮನಿಸಬೇಕು. ಇನ್ನು ಹಬ್ಬಗಳು ಮತ್ತು ದೇವಸ್ಥಾನಗಳನ್ನು ವಿಶೇಷವಾಗಿ ಅವರು ಕೇಂದ್ರೀಕರಿಸ್ತಾರೆ ಅನ್ನುವಂಥದ್ದು. ಅದು ಇತ್ತೀಚೆಗಂತೂ ಏನೇನು ಆಗ್ತಿದಾವೆ ಅನ್ನುವಂಥದ್ದು ನೀವೆಲ್ಲ ಗಮನಿಸ್ಬೋದು. ಮುಖ್ಯವಾಗಿ ಸಂಘ ಪರಿವಾರ ಆರು ಹಬ್ಬಗಳನ್ನ ವಿಶೇಷವಾಗಿ ಅವರ ಕೋಮುವಾದಿ ವಿಸ್ತರಣೆಗೆ ಬಳಸ್ತಾ ಇದೆ ಅನ್ನುವಂಥದ್ದನ್ನು ನಾವು ಗಮನಿಸಬೇಕು. ಮತ್ತು ಯಶಸ್ವಿ ಆಗ್ತಾ ಇದೆ ಅದರಲ್ಲಿ ಅನ್ನುವಂಥದ್ದು. ಅದರಲ್ಲಿ ಒಂದು ಹೊಸ ವರ್ಷದ ಪ್ರಶ್ನೆ. ಹೊಸ ವರ್ಷವನ್ನು ಅವರು ಬೇರೆ ಸ್ವರೂಪದಲ್ಲಿ ಆಚರಣೆ ಮಾಡೋದಕ್ಕೆ ಅದಕ್ಕೆ ಪ್ರಯತ್ನ ಪಡ್ತಾರೆ. ಎರಡನೇದು ಶಿವಾಜಿ ಪಟ್ಟಾಭಿಷೇಕದ ದಿನದ ದಿನ ಹಿಂದೂ ಸಾಮ್ರಾಜ್ಯೋತ್ಸವ ದಿನ ಅಂತೇಳಿ ಆಚರಣೆ ಮಾಡಿಸ್ತಾರೆ. ಅದೇ ರೀತಿಯಲ್ಲಿ ಗುರು ಪೂರ್ಣಿಮಾ ಇದನ್ನ ಅವರು ಗುರು ಪೂಜೆ ಅಂತೇಳಿ ಮಾಡಿಸ್ತಾರೆ. ಮತ್ತು ಗುರು ಪೂರ್ಣಿಮೆ ದಿವಸ ರಕ್ಷಾಬಂಧನ ಅನ್ನುವಂಥದ್ದು ವ್ಯಾಪಕಗೊಳಿಸ್ಬಿಟ್ಟಿದ್ದಾರೆ. ಈಗ ಬಹುಶಃ ಈಗ ಕಟ್ಕೊಳ್ಳದೆ ಇರೋರ ಇಲ್ಲ ಅನ್ನುವಂಥ ಪರಿಸ್ಥಿತಿಗಳು ಬಂದ್ಬಿಟ್ಟೈತೆ ಈಗ ರಕ್ಷಾಬಂಧನದಲ್ಲಿ. ಆ ರೀತಿ ಪರಿಸ್ಥಿತಿ ಹಿಂಗೆ ಯಾಕಂದ್ರೆ ಕಾಮನ್, ಅದೇ ಹೇಳದ್ನಲ್ಲ, ಕಾಮನ್ ಸೆನ್ಸ್ ಅನ್ನ ಕ್ರಿಯೇಟ್ ಮಾಡೋದು. ನೀವು ರಕ್ಷಾಬಂಧನ ಕಟ್ಕೊಳ್ಳಿಲ್ಲ ಅಂದ್ರೆ ನೀನು ಹಿಂದೂ ಅಲ್ಲ, ನೀನು ಮನುಷ್ಯ ಅಲ್ಲ ಅನ್ನೋ ರೀತಿಯ ಮಟ್ಟಕ್ಕೆ ತಗೊಂಡು ಹೋಗ್ಬಿಡೋದು ಅದನ್ನ. ಆ ರೀತಿಯ ಆಚರಣೆಗಳು. ಅದೇ ರೀತಿಯಲ್ಲಿ ವಿಜಯದಶಮಿ ಮುಂದಿನ ತಿಂಗಳು ಬರೋದಿದೆ, ಅದನ್ನು ಅದಕ್ಕೆ ವಿಶೇಷವಾಗಿ ಬಳಸ್ತಾರೆ. ಮತ್ತು ಮಕರ ಸಂಕ್ರಾಂತಿಯನ್ನು ಬಳಸ್ತಾರೆ. ಮತ್ತು ಬಹಳ ಮುಖ್ಯವಾಗಿ ಗಣೇಶನನ್ನ ಹಬ್ಬಗಳಾಗಿ ಅದನ್ನ ಅವರು ಬಳಸ್ತಾ ಇದ್ದಾರೆ ಅನ್ನುವಂಥದ್ದು. ಮತ್ತು ಇತ್ತೀಚೆಗೆ ರಾಮನವಮಿಯನ್ನ ಅದೆಲ್ಲೋ ಮನೆಗಳಲ್ಲಿ ಮಾಡ್ಕೊಳ್ತಾ ಇದ್ದಂಥ ರಾಮನವಮಿ ಇವತ್ತು ಬೀದಿ ಬೀದಿಗಳಲ್ಲಿ ಕೇಸರಿ ಬಾವುಟ ಕಟ್ಕೊಂಡು ಘೋಷಣೆ ಕೂಕ್ಕೊಂಡು ಹೋಗೋ ಮಟ್ಟಕ್ಕೆ ಬಂದಿದೆ. ಇನ್ನು ಬಹಳ ದೊಡ್ಡ ಪ್ರಮಾಣದ ಈ ಮ್ಯಾಚೋಯಿಸಮ್ ಅಂತ ಹೇಳ್ತೀವಲ್ಲ, ಮ್ಯಾಚಿಸಮ್ ಮ್ಯಾಚೋಯಿಸಮ್ ಅಂದ್ರೆ ಧೀರತ್ವದ ಇದನ್ನ ಹೆಚ್ಚು ಮಾಡಬೇಕು ಅನ್ನುವಂಥ ಹಿನ್ನೆಲೆಯಲ್ಲಿ ನಡೆಯುವಂಥ ಹನುಮಾನ್ ಜಯಂತಿಯ ಪ್ರಶ್ನೆ ಇವತ್ತು ವ್ಯಾಪಕವಾಗಿ ನಡೀತಾ ಇದೆ. ಹನುಮಾನ್ ಜಯಂತಿ, ಹನುಮ ಹನುಮನ್ನ ಪೂಜೆ ಮಾಡೋದು ಮನೆಗಳಲ್ಲಿ ಯಾರೋ ಕೆಲವರು ಮಾಡ್ಕೊಳ್ತಿದ್ರು, ಎಲ್ಲರೂ ಏನ್ ಮಾಡ್ತಿರ್ಲಿಲ್ಲ. ಮತ್ತೆ ಇವತ್ತು ಅದೇನಾಗಿದೆ, ಬೀದಿಯಲ್ಲಿ ಹನುಮನ ಪೂಜೆ ಮಾಡೋದ್ರ ಜೊತೆಗೆ ಹನುಮ ಮಾಲೆ ಹಾಕಿಸ್ಲಿಕ್ಕೆ ಶುರು ಮಾಡಿದ್ದಾರೆ. ಕೆಲವು ಕಡೆಗಳಲ್ಲಿ ಲಕ್ಷ ಲಕ್ಷ ಗಟ್ಟಲೆ ಜನರ ಯೂತ್ಸ್ ಅನ್ನ ಇದಕ್ಕೆ ಇನ್ವಾಲ್ವ್ ಮಾಡಿಸುವಂತ ಒಂದು ಹಬ್ಬವಾಗಿ ಅದನ್ನು ಪರಿವರ್ತನೆ ಮಾಡಿದ್ದಾರೆ. ಮತ್ತೆ ಇನ್ನ ಜಾತಿ, ಉಪಜಾತಿ ಮತ್ತು ಒಳಪಂಗಡಗಳಲ್ಲಿರ್ತಕ್ಕಂಥ ಪೈಪೋಟಿಯನ್ನ ಮತ್ತು ವೈರುಧ್ಯಗಳನ್ನ ಎಫೆಕ್ಟಿವ್ ಆಗಿ ಬಳಸೋದ್ರಲ್ಲಿ ಇವತ್ತು ಅವರು ಯಶಸ್ವಿಯಾಗಿದ್ದಾರೆ. ಪ್ರತಿ ಜಾತಿ, ಉಪಜಾತಿ, ಒಳಪಂಗಡಗಳ ಇವುಗಳನ್ನ ಅದನ್ನು ಬಳಸ್ಕೊಳ್ತಾ ಇದ್ದಾರೆ ಅನ್ನುವಂಥದ್ದು. ಮತ್ತು ಆ ರೀತಿಯ ಇವುಗಳು ಮತ್ತು ಮಹಾನ್ ನೇತಾರರನ್ನು ಬಳಸ್ಕೊಳ್ಳೋದು ಅದೆಲ್ಲ ನಮಗೆ ಗೊತ್ತಿದೆ. ಈಗ ಅಂಬೇಡ್ಕರ್ನ ಬಳಸ್ಕೊಳ್ಳೋಕೆ ಶುರು ಮಾಡ್ತಿದ್ರು, ಈಗಲೂ ಬಳಸ್ತಾರೆ, ಆದ್ರೆ ಅಗತ್ಯ ಇದ್ದಾಗ ಬಳಸ್ಕೊಂಡು ಬಿಟ್ಬಿಡ್ತಾರೆ. ಪಟೇಲನ್ನ, ಗಾಂಧಿಯನ್ನು ಬಳಸ್ತಾರೆ, ನಿಮಗೆ ಗೊತ್ತಿದೆ ಅವರ ಆರಂಭಿಕ ಚಿಂತನೆ ಗಾಂಧಿ ಸೋಷಿಯಲಿಸಂ. ಈ ವಿಶಿಷ್ಟವಾದಿದ್ದು ಗಾಂಧಿ, ಯಾರು ಗಾಂಧಿಯನ್ನ ಸಂಪೂರ್ಣವಾಗಿ ಒಪ್ಲಿಕ್ಕೆ ಸಾಧ್ಯ ಇಲ್ವೋ, ಕೊಂದ್ರೋ ಅವರೇನೆ ಗಾಂಧಿ ಸೋಷಿಯಲಿಸಂ ಅಂತೇಳಿ ಆರಂಭ ಆರಂಭದಲ್ಲಿ ಅವ್ರು ಪ್ರತಿಪಾದನೆ ಮಾಡೋದು. ನಮ್ದೇನು ವಾದ ಅಂದ್ರೆ ನಾವು ಗಾಂಧಿ ಸಮಾಜವಾದಿಗಳು ಅಂತ. ಸೊ ಆಮೇಲೆ ಅದನ್ನ ಕೈ ಬಿಟ್ರು ಅನ್ನೋದು ಬೇರೆ ಪ್ರಶ್ನೆ. ಅಂದ್ರೆ ಅನುಕೂಲ ಇದ್ದಾಗೆಲ್ಲ ಬಳಸ್ತಾ ಹೋಗ್ತಾರೆ. ಸುಭಾಷ್ ಚಂದ್ರ ಬೋಸು, ಭಗತ್ ಸಿಂಗು, ಹಿಂಗೆ ಸಮಾಜ ಸುಧಾರಕರನ್ನೆಲ್ಲ ಬಳಸ್ತಾ ಹೋಗೋದು. ಕೇರಳದಲ್ಲಿ ನಾರಾಯಣ ಗುರುನ್ ಬಳಸಕ್ ಶುರು ಮಾಡಿದ್ದಾರೆ. ಬಹಳ ದೊಡ್ಡ ಪ್ರಮಾಣದಲ್ಲಿ ನಾರಾಯಣ ಗುರು ಅನುಯಾಯಿಗಳನ್ನ ಆರ್ ಎಸ್ ಎಸ್ ಬಿಜೆಪಿಯವರು ಅಲ್ಲಿ ವಿನೋರ್ ಮಾಡೋದಕ್ಕೂ ಸಾಧ್ಯ ಆಗಿದೆ ಅವರಿಗೆ ಅನ್ನೋಂಥ ಪರಿಸ್ಥಿತಿಗಳಿದಾವೆ. ಸೊ ಈ ರೀತಿಯ ಒಳಗಡೆಯಲ್ಲಿ ಇವೆಲ್ಲ ಬೆಳೀತಾ ಇದೆ. ಮತ್ತೆ ಪಾಕಿಸ್ತಾನ ವಿರೋಧಿ, ಚೈನಾ ವಿರೋಧಿ ಅತಿರೇಕದ ರಾಷ್ಟ್ರ ಪ್ರೇಮದ ಸಂದರ್ಭಗಳನ್ನೆಲ್ಲ ಉಂಟು ಉಂಟು ಮಾಡೋದು, ಬೆಳೆಸೋದು, ಮತ್ತೆ ಸುಳ್ಳುಗಳನ್ನ ಹೇಳೋದು, ಪ್ರತಿಗಾಮಿ ಮತ್ತು ಅವೈಚಾರಿಕವಾದಂಥ ವಿಚಾರಗಳನ್ನು ಪ್ರತಿಪಾದನೆ ಮಾಡೋದು, ಅವೈಚಾರಿಕವಾಗಿರ್ತಕ್ಕಂಥ ಪೌರಾಣಿಕ ಚಿಂತನೆಗಳನ್ನ ವ್ಯಾಪಕಗೊಳಿಸುವಂಥದ್ದು, ಮತ್ತೆ ಬಾಯಿಂದ ಬಾಯಿಗೆ, ಮನೆಯಿಂದ ಮನೆಗೆ, ಸಾಮಾಜಿಕವಾಗಿ ಎಲೆಕ್ಟ್ರಾನಿಕ್ ಮೀಡಿಯಾ ಮುಖಾಂತರ, ಮುದ್ರಣ ಮಾಧ್ಯಮಗಳ ಮುಖಾಂತರ ಅವರ ವಿಚಾರಗಳನ್ನ ವ್ಯಾಪಕಗೊಳಿಸಲಿಕ್ಕೆ ಪ್ರಯತ್ನಗಳನ್ನು ಮಾಡುವಂಥದ್ದು. ಮತ್ತು ಇವೆಲ್ಲವನ್ನು ಮಾಡುವಾಗ ಅವರಿಗೆ ಲಜ್ಜೆಗೆಟ್ಟ ಮತ್ತು ನೀತಿಗೆಟ್ಟ ವಿಧಾನಗಳನ್ನ ಯಾವುದೇ ಮುಲಾಜಿಲ್ಲದೆ ಅನುಸರಿಸುವಂಥದ್ದು, ಇದು ಅವರ ವಿಧಾನ. ಹೀಗಾಗಿ ನಾವು ತುಂಬಾ ಸತಿ ಮಾತಾಡ್ದಂಗೆ ಗೋಬೆಲ್ಸ್ನ ವಿಧಾನಗಳೇನಿದಾವೆ, ಸುಳ್ಳನ್ನ ಹತ್ತು ಬಾರಿ ಹೇಳಿದ್ರೆ ನಿಜ ಆಗುತ್ತೆ ಅನ್ನೋಂಥ ಈ ಮಾತುಗಳೆಲ್ಲ ಇದಾವಲ್ಲ, ಅದನ್ನ ನೀವೆಷ್ಟೇ ಮಾತಾಡ್ರಿ ಅವರು ಆ ತಂತ್ರಗಾರಿಕೆಯನ್ನು ಮಾತ್ರ ಬಿಟ್ಕೊಡಲ್ಲ. ಸಮಾಜದಲ್ಲಿರ್ತಕ್ಕಂಥ ಒಂದು ಸಾಮಾನ್ಯ ಮತಧರ್ಮದ ಪ್ರಜ್ಞೆ ಏನ್ ನಮ್ಮ ಒಳಗಡೆ ಇರ್ತದೆ, ಅದನ್ನ ರೊಚ್ಚಿಗೆಬ್ಬಿಸೋದ್ರ ಮುಖಾಂತರ, ಪ್ರೇರೇಪಿಸೋದ್ರ ಮುಖಾಂತರ ನಾವೆಲ್ಲರೂ ಒಂದೇ ರೀತಿಯಲ್ಲಿರ್ತಕ್ಕಂಥ ಜನ ಅಂತೇಳಿ ಆ ಏಕಚಿಂತನೆಯನ್ನ ರೂಪಿಸುವಂಥದ್ರ ಮುಖಾಂತರವಾಗಿ ಆ ಒಂದು ಮತಧರ್ಮದ ಕೋಮುವಾದಕ್ಕೆ, ಕೋಮುವಾದಿ ಕಾರ್ಯಾಚರಣೆಗೆ ಜನರನ್ನ ಸಜ್ಜುಗೊಳಿಸ್ತಕ್ಕಂಥ ಬಹಳ ದೊಡ್ಡ ಪ್ರಾಜೆಕ್ಟ್ ಇವತ್ತು ಕಾರ್ಯಾಚರಣೆಯಲ್ಲಿದೆ. ಅದನ್ನು ಎದುರಿಸಲಿಕ್ಕೆ ನಾವು ಅವರು ಯಾವ ರೀತಿಯಲ್ಲಿ ಏನೆಲ್ಲ ವಿಭಿನ್ನವಾದಂಥ ವಿಶಿಷ್ಟವಾದಂಥ ವಿಧಾನಗಳನ್ನು, ಆಫ್ಕೋರ್ಸ್ ಅವರ ಲಜ್ಜೆಗೆಟ್ಟ ನೀತಿಗೆಟ್ಟ ವಿಧಾನಗಳನ್ನು ನಾವು ಮಾಡಬೇಕಾಗಿಲ್ಲ, ಆದರೆ ವಾಸ್ತವದ ವಿಚಾರಗಳನ್ನೇ ಕೂಡ ನಾವು ಈ ಎಲ್ಲ ವೈವಿಧ್ಯಮಯವಾದಂಥ ವಿಧಾನಗಳನ್ನು ಬಳಸ್ಕೊಳ್ಳೋದ್ರ ಮುಖಾಂತರವಾಗಿಯೇ ಆ ವಿಧಾನಗಳನ್ನು ಎದುರಿಸಲಿಕ್ಕಾಗ್ತದೆ.